ಝೆಡ್ ಕ್ಯೂನಾ ಎಂತ, ಝೆಡ್ ಕ್ಯೂನ ಎಂಥದ್ದು? ಆ ಝೀ ಕೋಡ್, ಸಾರಿ, ಝೀ.
ನೋಡ್ಲಿಕ್ಕೆ ಬಿಡ್ಲಿಲ್ಲ ಒಬ್ಬ ಪುಣ್ಯಾತ್ಮ, ನಮ್ಮ ಹಿಂದಿಂದೆ ಸುತ್ತ.
ಪರ್ಚೇಸ್ ಮಾಡ್ಲಿಕ್ಕೆ ಉಂಟಂತ ನನ್ನ ಕರ್ಕೊಂಡು ಹೋಗಿದ್ದು. ಅದಕ್ಕೆ ನಾನು ಇಷ್ಟು ದೊಡ್ಡ ಬ್ಯಾಗ್ ಇಟ್ಕೊಂಡಿದ್ದು ತುಂಬಿಸ್ಕೊಂಡು.
ಹರಿದೋಗಿದೆ ಪ್ಯಾಂಟ್ ಎಲ್ಲ.
ಕೊಡೋದಿಲ್ಲ, ಹಿಂದೆ ಬರಬಾರ್ದು ಅಷ್ಟೇ.
ಹರಿದೋಗಿದೆ ಇದು ಫುಲ್ ನೋಡಿ, ಇಷ್ಟು ಹರಿದೋಗಿದೆ. ಅಂದ್ರೆ ಇದಕ್ಕೆ 700 ರೂಪಾಯಿ ಇದೆ, ಇದಕ್ಕೆ 900 ರೂಪಾಯಿ. ಕೊನೆಗೂ ಪರ್ಚೇಸ್ ಮಾಡಿದ್ರು.
ಬ್ಯಾಕ್ಗ್ರೌಂಡ್ ಅದು ಕ್ಲೀನ್ ಮಾಡ್ತಿದ್ದೆ ನಾನು. ಒಂದು ಗಂಟೆಯಿಂದ ಸತತವಾಗಿ ರೆಡಿ ಆಗ್ತಿದ್ದಾರೆ ಇವರು. ಲಿಪ್ಸ್ಟಿಕ್ ಹಾಕೊಳ್ತಾನೆ ಇದ್ದಾರೆ, ಹಾಕೊಳ್ತಾನೆ ಇದ್ದಾರೆ, ಇನ್ನೂ ಮುಗಿಲಿಲ್ಲ. ನಾನು ಹೊರಟೆ ಒಂದು ಗಂಟೆ ಆಯಿತು. ಎಷ್ಟು ಮೆತ್ಕಂತ್ರಿ. ಎಲ್ರಿಗೂ ನಮಸ್ಕಾರ and welcome back to our YouTube channel. ಇವತ್ತು ಪೂಜಾ ಅವರಿಗೆ ಟ್ರೆಂಡ್ಸಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಉಂಟಂತ ನನ್ನ ಕರ್ಕೊಂಡು ಹೋಗಿದ್ದು. ಅದಕ್ಕೆ ನಾನು ಇಷ್ಟು ದೊಡ್ಡ ಬ್ಯಾಗ್ ಇಟ್ಕೊಂಡಿದ್ದು ತುಂಬಿಸ್ಕೊಂಡು. ಟ್ರೆಂಡ್ಸ್ ಅಂತ, ಆಮೇಲೆ ಝೆಡ್ ಕ್ಯೂನಾ ಎಂತ, ಝೆಡ್ ಕ್ಯೂನ ಎಂಥದ್ದು? ಆ ಝೀ ಕೋಡ್, ಸಾರಿ, ಝೀ ಕೋಡ್. ಅದಾದಮೇಲೆ ಜುಡಿಯೋ ಎಲ್ಲ ಕಡೆ ಹೋಗ್ಲಿಕ್ಕೆ ಉಂಟು, ನಂಗೆ ಪರ್ಚೇಸ್ ಮಾಡ್ಲಿಕ್ಕೆ ಉಂಟು ಅಂತ ಅಂದರು. ಸರಿ ಅಂತ ಹೆಂಗೂ ಫ್ರೀ ಇದ್ದೀನಿ ಅಂತ ಹೊರಟಿದ್ದೀನಿ. ಅದಕ್ಕೆ ಅವ್ರು ತಗೊಂಡಿದ್ದೆಲ್ಲ ತುಂಬಿಸ್ಕೊಳ್ಬೇಕಂತ ದೊಡ್ಡ ಬ್ಯಾಗ್ ಹಿಡ್ಕೊಂಡಿದ್ದೀನಿ. ನೀವಂತ ಕೋಡಿ ಒದ್ದು ನಾಚ್ಕೊಂಡು. ಸೊ ಟ್ರೆಂಡ್ಸಲ್ಲೆಲ್ಲ ಪರ್ಚೇಸ್ ಮಾಡುವಷ್ಟು ದೊಡ್ಡವರಾಗಿದ್ದಾರೆ. ನಾವು ನೋಡಿ ಎಂತ ಮೀಶೋ, ಶಿವಾಜಿನಗರ್, ಕಮರ್ಷಿಯಲ್ ಸ್ಟ್ರೀಟ್ ಅಂತ ಇದ್ದೀವಿ. ನಮ್ದೆಲ್ಲ ರೂಮ್ ಸ್ವಲ್ಪ ಕಾಸ್ಟ್ಲಿ.
ಪೂಜೆ ಶಾಪಿಂಗ್ ಮಾಡೋಕೆ ಎನರ್ಜಿ ತಂದು. ಸೊ ಕಷ್ಟಪಟ್ಟು ಬಂದ್ವಿ. ಓ, ಅಲ್ಲುಂಟು. ಸತತ ಒಂದು ಗಂಟೆಗಳ ಕಾಲ ನಡ್ಕೊಂಡು ಬಂದ್ವಿ.
ಏ, ನಾವು ಬಂದ್ವಿ.
ನಾವು ಪ್ಯಾಂಟಲೂನಿಗೆ ಹೋದ್ವಾ, ಅಲ್ಲಿ ನೋಡಲಿಕ್ಕೆ ಬಿಡಲಿಲ್ಲ ಒಬ್ಬ ಪುಣ್ಯಾತ್ಮ, ನಮ್ಮ ಹಿಂದಿಂದೆ ಸುತ್ತ ಬರ್ತಿದ್ದ, ಅಂದರೆ ಸೇಲ್ಸ್ ಮ್ಯಾನ್. ಅದಾದ್ಮೇಲೆ ಅಲ್ಲಿಂದ ಬೇಡ ಅಂತ ಈಗ ಟ್ರೆಂಡ್ಸಿಗೆ ಬಂದು ಟ್ರೆಂಡ್ಸಲ್ಲಿ ನೋಡ್ತಿದ್ದೀವಿ. ಇಲ್ಲೂ ತಗೊಳ್ಳೋದಿಲ್ಲ, ಹಿಂದೆ ಬರಬಾರ್ದು ಅಷ್ಟೇ. ನಾವು ತಗೊಳ್ಳೋದಿಲ್ಲ, ಎಲ್ಲೂ ಹೋದ್ರೂ ತಗೊಳ್ಳೋದಿಲ್ಲ, ಬಟ್ ನಮ್ಮ ಹಿಂದೆ ಬರಬಾರ್ದು, ಇರಿಟೇಟ್ ಆಗ್ತದೆ. ಇಲ್ಲಿ ಜೀನ್ಸ್ ಎಲ್ಲ ನೋಡ್ತಿದ್ದಾರೆ. ಇಲ್ಲಿ ಹರಿದೋಗಿ ಜೀನ್ಸ್ ಎಲ್ಲ ಉಂಟು, ಎಂತ ಮಾಡೋದು ಹೇಳಿ ಅಲ್ಲ. ಇಲ್ಲಿ ನೋಡಿ, ಹರಿದೋಗಿದೆ ಪ್ಯಾಂಟ್ ಎಲ್ಲ. ಹರಿದೋಗಿರೋ ಪ್ಯಾಂಟ್ ಎಲ್ಲ ಮಾಲಲ್ಲಿ ಇಟ್ಟಿದ್ದಾರೆ ನೋಡಿ. ಇದು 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 ಸರಿನೇ ಇಲ್ಲ, ಕೆಳಗಡೆನೂ ಹಾಗೆ ಐತಿ, ನಾವೇ ನಡ್ಕೊಂಡು ಹೋಗ್ಬೇಕು.
ಟ್ರೆಂಡ್ಸಲ್ಲಿ ಚಂದ, ಯಾರು ರಗಳೆ ಕೊಡಲಿಲ್ಲ. ಸೊ ಆರಾಮಾಗಿ ನೋಡಿಕೊಂಡು ಎಲ್ಲ ನೋಡಿ ಹಾಗೆ ವಾಪಸ್ ಬಂದು. ಪ್ಯಾಂಟಲೂನಲ್ಲಿ ಮಾತ್ರ ಆ ಪುಣ್ಯಾತ್ಮ ಹಿಂದಿಂದ ಬಂದು ಏನೂ ನೋಡ್ಲಿಕ್ಕೆ ಬಿಡಲಿಲ್ಲ. ಈಗ KFCಯಲ್ಲಿ ತಿನ್ಕೊಂಡು ಜುಡಿಯೋಗೆ ಹೋಗ್ತೀವಿ. ಜುಡಿಯೋ ಇಲ್ಲಿಲ್ಲ ಅಂತೆ, ಅಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ಒಂದುಂಟು, ಸೊ ಅಲ್ಲಿಗೆ ಹೋಗ್ಬೇಕು.
ಬೇರೆಂತ ಬೇಡಲ್ಲ. ಇಲ್ಕಣಿ, ಟ್ಯಾಕ್ಸ್ 14 ರೂಪಾಯಿ.
ಕೂಪನ್ ಅಂತ ಇದಲ್ಲ. ಈಗ KFC order ಮಾಡಿ, ಆರ್ಡರ್ ಕೊಟ್ಟು ವೇಟ್ ಮಾಡ್ತಿದ್ದೇವೆ. 3741 ಅಲ್ಲಿ ಉಂಟು, ನಮ್ಮದು 3749. ಇನ್ನು 8 ಜನ ಇದ್ದಾರೆ. 8 ಜನ ಆದಮೇಲೆ ನಾವೀಗ ನೋಡಿ 42 ಈಗ 41ಇಂದ 48 ತನಕ ಬಂತು. ಅದಾದ್ಮೇಲೆ ಡೈರೆಕ್ಟ್ 52, 51, 58, 49 ಮಾತ್ರ ಇನ್ನೂ ಕೊಡಲಿ. ಇವಾಗ ಹಾಕ್ತಿದ್ದಾರೆ, ಇವಾಗ ಹಾಕ್ತಿದ್ದಾರೆ. ಟೇಸ್ಟ್ ಲೈಕ್ ಇರುತ್ತೆ. ನಾವೀಗ KFC ಅಲ್ಲಿ ತಿನ್ಕೊಂಡು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಈಗ ಜುಡಿಯೋಗೆ ಹೋಗ್ತಿದ್ದೇವೆ. ಇಲ್ಲಿ ಇಷ್ಟು ದೊಡ್ಡ ಮಾಲಲ್ಲಿ ಜುಡಿಯೋ ಇಲ್ಲ, ಎಂತ ಮಾಡೋದು? ಅದಕ್ಕೆ ಆ ಕಡೆ ಹೋಗ್ಬೇಕೀಗ. ಬಸ್ ಬುಕ್ ಮಾಡ್ಕೊಂಡು ಎಂಥದ್ದು ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಇವ್ರ ಜೊತೆ ಎಲ್ಲ ಸೇರಿ ನಾನು ತಿಕ್ಲು ತಿಕ್ಲು ಥರ ಆಡ್ತಿದ್ದೀನಿ. Buy one get one Pooja. So ಮಾಲಿಂದ ಎಲ್ಲೆಲ್ಲಿಂದೆಲ್ಲ ಗಾಡಿ ಬರ್ತಿ, ಫುಟ್ಪಾತಲ್ಲೆಲ್ಲ ಗಾಡಿ ಬರ್ತುಂಟು. ಇವಾಗ ಎಂತ ಮಾಲಿಂದ ಹೊರಗೆ ಬಂದ್ವಿ. ನಾ ಮಾತಾಡೋದು ನಿಮ್ಗೆ ಕೇಳಿಸ್ತುಂಟಲ್ವ ಗೊತ್ತಿಲ್ಲ, ಅಷ್ಟು ಟ್ರಾಫಿಕ್ ಉಂಟು. ಬನ್ನಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಬರ್ತುಂಟು, ಆ ಕಡೆ ಫುಲ್ ಸ್ಟಾಪ್ ಆಗೋಗಿದೆ. ಅಪ್ಪ ಪುಣ್ಯಾತ್ಮ, ಲಗಡಿ ತೆಗಿಬೇಡ.
ಮಳೆ ಅಂತ ಇಲ್ಲ.
ಫುಟ್ಪಾತಲ್ಲಿ ಬರೀ ಆಟೋ ಮಾತ್ರ ಅಲ್ಲ, ರಿಕ್ಷಾ ಸಹ ಬರ್ತುಂಟು. ನಾವು ಎಲ್ಲಿ ನಡ್ಕೊಂಡು ಹೋಗ್ಬೇಕಂತಾನೆ ಗೊತ್ತಾಗಲ್ಲ. ಜುಡಿಯೋಗೆ ಬಂದಿದ್ದೀವಿ. ಇದು ಚಂದ
ಇದೆ ಇದು.
ನೋಡಿ, ಕೈಗೆಲ್ಲ ಮಾಡ್ಕೊಂಡಿದ್ದೇವೆ ಇಬ್ರು. ಗಟ್ಟಿ ಆಯ್ತು. ಇಲ್ಲಿ ನೋಡಿ, ಇವರೆಲ್ಲ ಶಾಪಿಂಗ್ ಮಾಡ್ಲಿಕ್ಕೆ ಬರೋದಲ್ಲ, ಧರ್ಮದಲ್ಲಿ ನೇಲ್ ಪಾಲಿಶ್ ಲಿಪ್ಸ್ಟಿಕ್ ಹಾಕೊಳ್ಳಿಕ್ಕೆ ಬರೋದು. ಒಂದೊಂದು ಬೆಳಿಗ್ಗೆ ಒಂದೊಂದು ಹಾಕೊಂಡು
ಮಾಡಬೇಡ, ಸುಮ್ಮನೆ ಅವಳು ಹೊಡ್ಸ್ಕೊಬೇಕು.
ನೋಡಿ, ಹರಿದೋಗಿದೆ ಇದು ಫುಲ್. ನೋಡಿ, ಇಷ್ಟು ಹರಿದೋಗಿದೆ. ಅಂದ್ರೆ ಇದಕ್ಕೆ 700 ರೂಪಾಯಿ. ಇದು ನೋಡಿ, ಇಲ್ಲೂ ಇಷ್ಟು ಹರಿದೋಗಿದೆ, ಇದಕ್ಕೆ 900 ರೂಪಾಯಿ. ಪರ್ಚೇಸ್ ಮಾಡೋದಂತ ಹೇಳಿ ಫ್ರೆಂಡ್ಸಿಗೆ ಹೋಗಿ, ಮ್ಯಾಕ್ಸಿಗೆ ಹೋಗಿ, ಅದು ಇನ್ನೊಂದು ಯಾವುದು
ಪೆಂಟ.
ಅದು ಪೆಂಟಗಾನ ಎಂತ ಅದೇ ಹೋಗಿ,
ಪೆಂಟಲು ಪೆಂಟಲು.
ಅದೆಲ್ಲಿಗೋ ಹೋಗಿ ಲಾಸ್ಟಿಗೆ ಜುಡಿಯೋಗೆ ಬಂದು ಅದು ತಕೊಳ್ಬೇಕು, ಎಲ್ಲೋಯ್ತು, ಅದು ತಗೊಳ್ಬೇಕಂತ ಹೇಳಿ ಈಗ 2 ಲಿಪ್ಸ್ಟಿಕ್ ತಗೊಂಡು.
ಒಂದು ಟ್ರೆಂಡ್ಸಿಗೆ ಹೋದ್ವಿ, ಆಮೇಲೆ ಮ್ಯಾಕ್ಸ್, ಆಮೇಲೆ ಎಂತ ಪೆಂಟಗನ್ ಅಂತ ಪೆಂಟಲೂನ್ ಎಂತದು ಅಲ್ಲೆಲ್ಲೋ ಹೋದ್ವಿ. ಎಲ್ಲೂ ತಗೊಳ್ಳಿಲ್ಲ. ಲಾಸ್ಟ್ ಜುಡಿಯೋಗೆ ಬಂದರು. ಜುಡಿಯೋದಲ್ಲಿ ಒಂದು ನಾಲ್ಕು ಜೀನ್ಸ್ ನೋಡಿದ್ರು. ಈಗ ಇಷ್ಟು ಪರ್ಚೇಸ್ ಮಾಡಿದ್ದಾರೆ ಬಿಲ್ ಮಾಡಲಿಕ್ಕೆ. ಪಾಪ ಅವ್ರಿಗೆ ಬಿಲ್ ಮಾಡಿ ಮಾಡಿ ಸಾಕಾಗ್ಲಿಕ್ಕೆ ಉಂಟು ಬಿಲ್ ಮಾಡು. ಅದು ಇವಾಗ ಅದೆರಡಕ್ಕೆ ಇವಾಗ ಬ್ಯಾಗ್ ತಗೊಳ್ತಾರೆ. Thanks, ನಾನು ಇಷ್ಟು ದೊಡ್ಡ ಬ್ಯಾಗ್ ತಂದಿದ್ದೇನೆ, ಅವ್ರು ತಗೊಳ್ತಾರೆ. ಈಗ ಇಲ್ಲಿಂದ ಅಂತ ZQ ಅಂತ.
ಝೀ ಕೋಡಿಗೆ ಬರ್ತಿಲ್ಲ ನಾನು.
ಝೀ ಕೋಡ್. ಸೊ ಈಗ ಇದಂತ ಝೀ ಕೋಡಿಗೆ ಬಂದಿದ್ದೇವೆ. ತಗೊಳ್ತಿದ್ದಾರೆ ಫೈನಲಿ ಒಂದು ಕಡೆ. ಇಲ್ಲಿ ಆ್ಯಕ್ಚುಲಿ ಕಲೆಕ್ಷನ್ಸ್ ಎಲ್ಲ ಚಂದ ಉಂಟು. ಸಿ, ಆ್ಯಕ್ಚುಲಿ ಕಲೆಕ್ಷನ್ಸ್ ಚಂದ ಉಂಟು. ಆ್ಯಂಡ್ ಇಲ್ಲಿ ಅವರು ಕೊನೆಗೂ ಪರ್ಚೇಸ್ ಮಾಡಿದರು. ಕೊನೆಗೂ ಎಲ್ಲ ಸುತ್ತಿ ಪೂಜಾ ಝೀ ಕೋಡಲ್ಲಿ ಪರ್ಚೇಸ್ ಮಾಡಿದ್ರು. ಅವ್ರಿಗೆ ಸುಮ್ಮನೆ ತಮಾಷೆ ಮಾಡ್ತಿದ್ರು, ಏನು ತಕೊಳ್ಳಿಲ್ಲ ತಕೊಳ್ಳಿಲ್ಲ ಅಂತ. ಲಾಸ್ಟಿಗೂ ಪರ್ಚೇಸ್ ಮಾಡಿದ್ರು. ದೊಡ್ಡ ಮನುಷ್ಯರು, ಅವರಿಗೆಲ್ಲ ಚಿಕ್ಕ ಚಿಕ್ಕದೆಲ್ಲ ಆಗಲ್ಲ, ಚಿಕ್ಕ ಚಿಕ್ಕ ಅಂಗಡಿ ಎಲ್ಲ. ಸೊ ಜುಡಿಯೋ ಕಮ್ಮಿ ಅಂತ ಜುಡಿಯೋದಲ್ಲೂ ತಗೊಳ್ಳಿಲ್ಲ, ಝೀ ಪರ್ಚೇಸ್. ಹೌದ್ ತಾನೆ? ಅದೇ ಅಂತ ಉಲ್ಟೋದಿತ್ತ. ಅದೇ ಏನು ಜುಡಿಯೋದಲ್ಲಿ ಕಮ್ಮಿ ಅಲ್ಲ ಸ್ವಲ್ಪ ಕಂಪೇರ್ ಮಾಡಿದರೆ. ಫ್ರೆಂಡ್ಸ್ ಎಲ್ಲ ರೇಂಜಿಗೆ ಇರಲಿಲ್ಲ, ಅದಕ್ಕಿಂತಲೂ ಹೈಯೆಸ್ಟ್ ಬೇಕಿತ್ತು. ಸೊ ಫುಲ್ costly ಬಟ್ಟೆ ಪರ್ಚೇಸ್ ಮಾಡಿದ್ರು. ನೋಡಿ ಪೂಜೆ, ನಾನು ನಿಮ್ಮನ್ನ ಹೊಗಳೋದು ಅಂತ ನೀವು ಹೇಳ್ದಂಗೆ. ಅವ್ರು ಹೇಳಿದ್ರು, ನಾವು ಝೀ ಕೋಡಿಗೆ ಬರಲ್ಲ, ನೀವು ನನ್ನ ಮರ್ಯಾದೆ ತೆಗಿತೀರ ಅಂತ. ಅದಕ್ಕೆ ಅವ್ರನ್ನ ಹೊಗಳಿದ್ದೀಗ ಆಯ್ತಾ? ಖುಷಿ ಪಡಿ. ಅವ್ರಿಗೆ ಬ್ಯಾಗ್ ಸಮೇತ ಕೊಟ್ಟಿದ್ರಲ್ಲ, ಅದರಲ್ಲೆಲ್ಲ ಸ್ನ್ಯಾಪ್ ಎಲ್ಲ ಹಾಕಿ ಆಯ್ತು.
ಇಲ್ಲ.
ಬರಲಿ. ಸೊ ಇಲ್ಲಿಗೆ ಈ ವ್ಲಾಗ್ನ ನಾವು ಮುಗಿಸ್ತಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like, share and subscribe. Thank you for watching. Bye.